ಸೊ ಅದನ್ನ ರಾಡಿಲೆ ಸಾರಿಸಿ ಅದಕ್ಕ ರಾಡಿಯನ್ನ ಸುಣ್ಣ ಹಚ್ಕೇಸಿಂದ ಅದ್ರಾಗ ಹತ್ತು ವರ್ಷ ದಿನ ಇದ್ದೀವ್ರಿ. ಆ, ಹತ್ತು ಪುಟಿನೂ ಒಟ್ಟ ಮ- ಆ ಹತ್ತು ಪತ್ರಾಸ್ ಇದ್ದು ರೀ, ಮೂರ್ ಫುಟ್ ಅಗಲ್ ಇದ್ದದ್ದು. ಅದ್ರಾಗನ ಎಲ್ಲಾ ನಮ್ ಜೀವನ ಸಾಗಿಸ್ತಿದ್ವು. ಒಂದ್ ಐದು ಗುಂಟೆ ಜಾಗ ಇತ್ತು, ಅದ್ರಾಗ ಎಮ್ಮಿ, ಆಕಳ, ಆಡ ಎಲ್ಲಾ ಅದ್ರಾಗನ ಮಾಡ್ತಿದ್ವು. ಆದ್ರ ಈಗ ಏನೈತಿ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂತ ಈ ಜಗದಾಳ ಗ್ರಾಮದಲ್ಲಿ, ಇದು ರಬಕವಿ ಮತ್ತು ಬನಹಟ್ಟಿಗೆ ತಾಲೂಕಿನಲ್ಲಿ ಬರುವಂತ ಒಂದು ಜಗದಾಳ ಗ್ರಾಮ ಇದು. ಈ ಗ್ರಾಮದಲ್ಲಿ ಪ್ರಗತಿಪರ ರೈತರಿದ್ದಾರೆ. ಈ ರೈತ ರೈತರ ವಿಶೇಷತೆ ಅಂತಂದ್ರೆ ಈ ತುಂಬ ಕುಟುಂಬ ಇವ್ರದ್ದು. ಒಂದು ಸಸ್ರ ಮೂವತ್ತರಿಂದ ನಲವತ್ತು ಜನ ಒಂದು ಕೂಡು ಕುಟುಂಬ. ಈ ಕೂಡು ಕುಟುಂಬ ಎಲ್ಲವೂ ಸ್- ಆ, ಆ, ಕೃಷಿಯಲ್ಲಿ ತಿಳ್ಕೊಂಡಿದ್ದಾರೆ ಇವರು. ಈ ಕೃಷಿಯಲ್ಲಿ ಇವರು ಬಾಳೆ ಆಗಿರ್ಬೋದು, ಮತ್ತೆ ಮಾವು, ಇಂಥ ಹಲವಾರು ಬೆಳೆಗಳನ್ನು ಬೆಳೆದಿದ್ದಾರೆ. ಇವರ ಪರಿಚಯ ಮಾಡ್ಕೊಂಡ ಮತ್ತೆ ಇವರ ಹಿಂದಿನ ಪರಿಶ್ರಮ ಏನು, ಮೊದ್ಲು ಈ ನೀರಾವರಿ ಮಾಡೋಕ್ಕಿಂತ ಮೊದ್ಲು ಈ ಭೂಮಿ ಹೆಂಗಿತ್ತು, ಇವ್ರು ಏನೇನು ಕಷ್ಟಪಟ್ಟು ಎಲ್ಲ ಕೇಳುವಂತ ಒಂದು ವಿಚಾರ ಮಾಡ್ಬಂದಿ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಸರ್, ನಾನು ಸದಾಶಿವ ಮಲ್ಲಪ್ಪ ಬಂಗಿ ಅಂತ, ಜಗದಾಳ ಗ್ರಾಮ ರೀ, ರಬಕವಿ ಬನಹಟ್ಟಿ ತಾಲೂಕ, ಮ- ಬಾಗಲಕೋಟೆ ಜಿಲ್ಲೆ. ಆ, ನಾವು ಆ, ಮೂವತ್ತೆರಡು ಜನ ಇರ್ತಕ್ಕಂಥ ನಮ್ಮದ ಕೂಡು ಕುಟುಂಬ ರೀ. ಮತ್ತ ನಾವು ಕೃಷಿಯನ್ನೇ ಅವಲಂಬಿಸಿದೇವ್ರಿ. ಮತ್ತ ನಾ- ನಾವು ಸಾ ನಾವೇನೈತಿ ಮೂರು ಜನ ತಮ್ಮಗಳೈತಿ ತೋಟದ ಕೆಲಸ ಮಾಡ್ತಾರು, ನಮ್ದೇನೈತಿ ಮ್ಯಾನೇಜ್ಮೆಂಟ್ ಆಕತಿ. ಮತ್ತ ಇನ್ನೊಬ್ಬ ಏನೈತಿ ಸಣ್ಣ ತಮ್ಮ ಏನೈತಿ ಗೊಬ್ಬರ ಅಂಗಡಿ ಐತ್ರಿ, ಗೊಬ್ಬರ, ಬೀಜ, ಔಷಧ ಎಲ್ಲ ಕೃಷಿ ಪರಿಕರಗಳ ಮಾರಾಟ ಅಂಗಡಿ ಐತಿ, ಅವ ಅದನ್ನ ನೋಡ್ಕೋತಾನು. ಮತ್ತ ನಮಗ ಮೂರ್ ಜನ ಮಕ್ಕಳು. ಮತ್ತ ದೊಡ್ಡಾಕಿ ಮಗಳನ್ನ ಏನೈತಿ ಆ ಎಮ್ ಎ ಬಿ ಎಡ್ ಇದಾಗೈತಿ, ಅವ್ರ ಏನೈತಿ ಕಾಲೇಜ್ ಲೆಕ್ಚರರ್ದವ್ರು, ಅವ್ರು ಮದ್ವಿ ಮಾಡಿ ಕೊಟ್ಟಿದೀವಿ. ಮತ್ತ ಇನ್ನೊಬ್ಬ ಮಗ ಏನೈತಿ ಎಮ್ ಎಸ್ ಸಿ ಅಗ್ರಿ ಮುಗಿಸಿ ಪಿ ಎಚ್ ಡಿ ಆಗೈತಿ ಒಂದು. ಮತ್ತ ಮತ್ತೊಬ್ಬ ಮಗ ಐತಿ ಎಮ್ ಎಸ್ ಸಿ ಹಾರ್ಟಿಕಲ್ಚರ್ ಮುಗಿಸ್ಯಾನ್ರಿ. ಇಬ್ರು ಇದಾಕ್ಷಿ ಹತ್ರದ ಮತ್ತ ಕಲ್ಸಿದ್ವು. ಉಳ್ಕ ತಮ್ಮನ ಮಕ್ಳು ಐತಿ ಸಣ್ಣವ್ರದವ್ರು, ಅವ್ರು ಸಾಲಿಗೆ ಅದು ಹೊಂಟಾರ್ರಿ.
ಸರ್, ತಮ್ಮ ಜಮೀನು ಎಷ್ಟಾಕೈತಿ?
ಸರ್, ನಮ್ದು ಒಟ್ಟು ಐವತ್ತು ಎಕರೆ ಕ್ಷೇತ್ರ ರೀ. ಐವತ್ತು ಎಕರೆ ಕ್ಷೇತ್ರದಾಗ ಏನೈತಿ ಕಬ್ಬು ಬೆಳಿತೀವ್ರಿ, ಮುಂದ ಗೊಂಜಾಳ, ಗೋಧಿ, ಸದಕ, ಅಲಸಂದಿ, ಉದ್ದ, ಹೆಸರ, ಹ್ಮ್ ಎಲ್ಲಾ ಇವತ್ತನ್ನ ಬೆಳ್ಕೊ ಬ- ಎಲ್ಲಾ ಧಾನ್ಯಗಳನ್ನ ಬೆಳ್ಕೊತೀವ್ರಿ. ಆ ಇದಲ್ದ ನಾವು ತೋಟಗಾರಿಕೆ ಬೆಳೆ ಬತ್ತಂದ್ರ ಅದ್ರಾಗ ಬಾಳಿ ಬೆಳಿತೀವ್ರಿ, ಅರಿಶಿಣ ರೀ, ಮುಂದ ಇದಲ್ದ ನಾವು ಸಾಂಬಾರ್ ಪದಾರ್ಥ ಹ್ಮ್ ಅರಿಶಿನ ಬೆಳಿತೀವ್ರಿ, ಬೆಳ್ಳುಳ್ಳಿ ಒಂದ್ ಎರಡ್ ಎಕರೆ ಬೆಳ್ಳುಳ್ಳಿ ಬೆಳಿತೀವ್ರಿ, ಒಂದು ಒಂದ್ ಎರಡ್ ಎಕರೆ ಉಳ್ಳಾಗಡ್ಡಿ ಇರ್ತೈತ್ರಿ, ಮತ್ತ ಹೂಕೋಸು ಬೆಳಿತೀವ್ರಿ, ಒಂದ್ ಎಲೆಕೋಸು ಬೆಳಿತೀವ್ರಿ, ಮತ್ತ ವೀಳ್ಯದೆಲೆ ಐತ್ರಿ, ಒಂದ್ ಟೊಮ್ಯಾಟೊ.
ಸರ್, ಈಗ ಇಷ್ಟೆಲ್ಲ ಸಮಗ್ರವಾದ ಒಂದು ಬೆಳೆ ಬೆಳಿತೀರಿ ನೀವು.
ಹ್ಞೂ ಸರ್.
ಈ ಭೂಮಿ ಮೊದ್ಲು ನಿಮ್ಮ ನೀರಾವರಿ ಇತ್ತ ಅಥವಾ ಫಸ್ಟ್ ನಿಮ್ಮ ಸ್ಟಾರ್ಟಿಂಗ್ ಏನ್ ಹೆಂಗ್?
ಸರ್, ಇದು ಮೊದಲ ಜೋಳ ಬೆಳಿತಿದ್ರಿ. ಇದನ್ನ ಜೋಳ ಬೆಳಿತಿದ್ರು. ಆ ಊರ್ ಬಡ್ಯಾಗ ಅಟ್ಟ ಒಂದ್ ಎರಡ್ ಎಕರೆ ಏನೈತಿ ಜಮೀನ, ಅಲ್ಲಿ ಅಟ್ಟ ಕಾಯಿಪಲ್ಲೆ ಒಂದ್ ಹಣ್ಣು ಹಂಪ್ಲ ಬಾಳೆ ಇದನ್ನ ಅಟ್ಟ ಬೆಳಿತಿದ್ರು. ಅದ ಅಟ್ರ ಮ್ಯಾಲನ ಉಪಜೀವನ ಸಾಗಿಸ್ತಿದ್ರಿ. ಮತ್ತ ನಮ್ ತಂದೆಯವರು ಅಟ್ಟ ಒಕ್ಕಲ್ತನ ಮಾಡ್ತಿದ್ರು. ಮತ್ತ ಹಿಂಗಾಗಿ ಅದ ಅಟ್ರ ಪರ್ತಿನ ಕುಟು ಕುಟು ನಡ್ದಿತ್ರಿ. ಇಲ್ಲಿ ಒಂದು ಗುಡಿಸಲಿತ್ತು, ಗುಡಿಸಲ್ದಾಗ ಎಲ್ಲಾರು ಗುಡಿಸಲ್ದಾಗ ಇದ್ದೀವ್ರಿ. ಊರಾಗ ಒಂದ್ ಮನಿ ಇತ್ತು, ಅಲ್ಲಿ ನಮ್ ತಂದೆ ತಾಯಿ ಊರಾಗ ಇರ್ತಿದ್ರು. ನಾವು ನಮ್ ತಮ್ಮಗಳು ಕರ್ಕೊಂಡ ಇಲ್ಲಿ ತೋಟದಾಗ ಇರ್ತೀವಿ.
ಆಗಿನ ಟೈಮ್ ತಾವು ಬಡತನದಲ್ಲಿ ಬೆಳೆದು
ಬಡತನದಾಗ ಸರ ಗುಡಿಸಲ್ದಾಗ ಮೂರ್ ವರ್ಷ ಇದ್ವಿ ರೀ. ಗುಡಿಸಲ ಅಂದ್ರಿ ಒಣ ಕಲ್ಲಿನ ಗ್ವಾಡ್ರಿ, ಮ್ಯಾಲ ಏನೈತಿ ಹಿಂಗ ಸೆಡಿ ಕಟ್ಟಿಗೆ ಹಾಕುದು, ಅದ್ರ ಮ್ಯಾಲ ಕಬ್ಬಿನ ರವದಿ ಹಚ್ಚಿ ಗುಡಿಸಲಿತ್ತ. ಗುಡಿಸಲ್ದಾಗ ಮೂರ್ ವರ್ಷ ಜೀವನ ಮಾಡಿದ್ವಿ. ಆನಂತರ ಏನೈತಿ ಪತ್ರಾಸ್ ಬಡದ್ವಿ ಸುತ್ತೂರಿಗೆ. ಆ ಕಟ್ಟಿಗೆ ಹೆಣದ ಕಟ್ಟಿಗೆ ಹೆಣದ ಅದ ಅದನ್ನ ರಾಡಿಲೆ ಸಾರಿಸಿ ಅದಕ್ಕ ರಾಡಿಯನ್ನ ಸುಣ್ಣ ಹಚ್ಚಿ ಕೇಸಿಂದ ಅದ್ರಾಗ ಹತ್ತು ವರ್ಷ ದಿನ ಇದ್ದೀವ್ರಿ. ಆ ಹತ್ತು ಪುಟಿನೂ ಒಟ್ಟ ಆ ಹತ್ತು ಪತ್ರಾಸ್ ಇದ್ದು ರೀ, ಮೂರ್ ಫುಟ್ ಅಗಲ್ ಇದ್ದದ್ದು. ಅದ್ರಾಗನ ಎಲ್ಲಾ ನಮ್ ಜೀವನ ಸಾಗಿಸ್ತಿದ್ವು. ಒಂದ್ ಐದು ಗುಂಟೆ ಜಾಗ ಇತ್ತು, ಅದ್ರಾಗ ಎಮ್ಮಿ ಆಕಳ ಆಡ ಎಲ್ಲಾ ಅದ್ರಾಗನ ಮಾಡ್ತಿದ್ವು. ಆದ್ರ ಈಗ ಏನೈತಿ ಸರ್, ಒಂದ್ ಹದಿಮೂರು ಬೆಡ್ರೂಮ್ ಇರ್ತಕ್ಕಂತ ಒಂದು ದೊಡ್ಡ ಮನಿ ಕಟ್ಸಿದ್ವು, ಒಂದ ದನದ ಶೆಡ್ ಕಟ್ಟಿದ್ವಿ. ಒಂದ್ ಹತ್ತರಿಂದ ಹನ್ನೆರಡು ಆಕಳ ನಿಂದ್ರು ಒಂದ್ ಆಕಳ ದನ ನಿಂದ್ರು ಒಂದ್ ಒಂದ್ ಶೆಡ್ ಐತಿ. ಆಡಿನ ಫಾರ್ಮ್ ಐತಿ, ಮುಂದ ಒಂದ್ ಐವತ್ ಅರವತ್ತ ಆಡದವ್ರಿ. ಒಂದ್ ಮೀನ್ ಸಾಕಾಣಿಕೆ ಮಾಡಿದ್ವು, ಮತ್ತ ಬಯೋಡೈಜೆಸ್ಟ್ ಮಾಡಿದ್ವು, ಬಯೋಗ್ಯಾಸ್ ಐತಿ. ನಾವ್ ಮನಿಗೆ ಒಟ್ಟ ನಾವ್ ಗ್ಯಾಸ್ ಇಲ್ಲ, L P G gas cylinder ಇಲ್ರಿ, ನಮ್ಮ ಬಯೋಗ್ಯಾಸ್ ಐತಿ, ಅದನ್ನ ಉಪಯೋಗ ಮಾಡ್ತೀವಿ. ಈಗ ಆಗ ಒಂದ ಸೈಕಲ್ ಇತ್ರಿ, ಈಗ ನಮ್ಮಲ್ಲಿ ಎಂಟು ಸೈಕಲ್ ಮೋಟರ್ ಅದಾವ್ರಿ ಮನ್ಯಾಗ.
ಮನೆ ಒಳಗೆ
ಎಂಟು ಸೈಕಲ್ ಮೋಟರ್ ಅದಾವು, ಎರಡು ಕಾರ್ ಅದಾವು, ಎರಡು ಟ್ರ್ಯಾಕ್ಟರ, ಮತ್ತ ಒಂದು ಪವರ್ ಟಿಲ್ಲರ್ ಎಲ್ಲ ಐತಿ. ಆಗ ಒಟ್ಟ ನುಸ್ತಾ ಎರಡು ಎತ್ತಿದ್ದು, ಎರಡು ಎತ್ತಿನ ಮ್ಯಾಲ ಅಟ ಜೀವನ ನಡೀತಿತ್ತು.
ಜೀವನ ನಡೀತಿತ್ತು.
ಈಗ ಅಟ ಅಲ್ದನ ಇಷ್ಟೆಲ್ಲಾ ಇದ್ರುನು ಮತ್ತದ ಹಂಗ ಇನ್ನ ಸಾಲ ಹೊಲ್ದಾಗೈತ್ರಿ. ಆಗಿಂದಕ ಈಗಿಂದಕ ಜೀವನ ಬಾಳ ವ್ಯತ್ಯಾಸ, ಬಾಳ ಫರಕ್ ಆಗೈತ್ರಿ ಸರ್.
ಸರ್, ಇಲ್ಲಿ ಬಾಳೆ ಎಷ್ಟು ಅಂದ್ರೆ ಈಗ?
ಸರ್, ಇದು ಎರಡ್ ಎಕರೆ ಜಿ ನೈನ್ ಐತ್ರಿ. ನಮ್ಮಲ್ಲಿ ಎರಡ್ ಎಕರೆ ಏನೈತಿ ಜವಾರಿ ಬಾಳೆ ಐತ್ರಿ, ಒಂದ್ ಅರ್ಧ ಎಕರೆ ಐತಿ ಏಲಕ್ಕಿ ಬಾಳೆ ಐತ್ರಿ. ಸರ್, ಇದು ಜಿ ನೈನ್ ಅಂದ್ರ ರೀ, ಇದು ಮೂರ್ ಸಾವಿರದ ಎರಡ್ನೂರ್ ಸಸಿ ಕುಣ್ಸಿದ್ವಿ ರೀ. ಸಾಲಿನ ಸಾಲಿಗೆ ಆರ್ ಫೂಟ್ ಐತ್ರಿ, ಮುಂದ್ ಗಿಡದಿಂದ ಗಿಡಕ್ಕ ನಾಲ್ಕೂವರೆ ಫೂಟ್ ಐತ್ರಿ. ಹಿಂಗ ಇದು ಹೈ ಡೆನ್ಸಿಟಿ ಒಳಗ್ ಹಚ್ಚೋದ್ರಿಂದ ಗಿಡಗಳ ಸಂಖ್ಯೆ ಹೆಚ್ಚಾಕತಿ, ನಮ್ಗೆ ಇಳುವರಿ ಎಟ್ ಬರ್ಬೇಕು ಅಟ್ಟ ಬರ್ತೈತಿ. ಆದ್ರ ಕಾಯಿ ಸೈಜ್ ಕಮ್ಮಿ ಆಕತಿ, ಮತ್ತ ಗೊನೆಗಳ ಸಂಖ್ಯೆ ಹೆಚ್ಚಾಕೈತಿ.
ಸರಿ.
ಮತ್ತ ಹಿಂಗಾಗಿ ಕಿಸಿಂದ ನಮ್ಮ ಇಳುವರಿನೂ ಎಟ್ ಬರ್ಬೇಕಲ್ಲ ಅದಕ್ಕಿಂತ ಸ್ವಲ್ಪ ಹೆಚ್ಚ ಬರ್ತೈತ್ರಿ. ಯಾಕಂದ್ರೆ ನಾವು ಹೋದ ಸಲ ಬೆಳಿ ಇದ ನೆಲದಾಗ ಈಗ ಒಂದ್ ಆರ ಏಳು ವರ್ಷದ ಹಿಂದೆ ಇಲ್ಲೇ ಬಾಳೆ ಹೆಚ್ಚಿದ್ವು. ಇದ ನೆಲದಾಗ ಬಾಳೆ ಹೆಚ್ಚಿದಾಗ ಏನೈತಿ ಒಂದ್ ಎಕರೆಕ್ ಅವ್ರ ಕಂಪ್ನಿಯವ್ರು ಹೇಳ್ತಿದ್ರು ರೀ, ಎಕರೆಕ್ ನಲ್ವತ್ತು ಟನ್ ಬೆಳಿತೈತಿ ಅಂತಂದ್ ಜೈನ್ ಕಂಪ್ನಿಯವ್ರು ಹೇಳ್ತಿದ್ರು. ಆದ್ರ ನಮ್ದು ಐವತ್ತು ಟನ್ಕಿಂತ ಹೆಚ್ಚಾತ್ರಿ ಎಕರೆಕ್. ಆದ್ರ ನಾವು ಮಾಡೋ ಪ್ರ ಪರಿಶ್ರಮ ಮತ್ತ ಒಂದು ವಾತಾವರಣ ಇದ್ರ ಮ್ಯಾಲ ಏನೈತಿ ಇಳುವರಿ ಅವಲಂಬನ ಆಗಿರ್ತೈತ್ರಿ.
ಪರಿಶ್ರಮ. ಅದಕ್ಕೆ ರೋಗ ರುಜಿನಗಳು ಯಾವ ಯಾವ ಬರ್ತಾರೆ?
ಸರ್? ಇದಕ್ಕ ಸಿಗಾಟಕ ರೋಗ ತಂದು ಬರ್ತೈತ್ರಿ. ಮುಂದ ಈ ಬಂಚಿ ಟಾಪ್ ರೋಗ ಬರ್ತೈತ್ರಿ. ಮತ್ತ ಈ ನಿಮ್ಯಾಟೋಡ ತಂದ ಗಂಟು ಬೇರೆ ಜಂತು ಬೇರೆ ತಂದು ಅದಕ್ಕೊಂದು ಅದೊಂದು ರೋಗ ಬರ್ತೈತ್ರಿ. ಮತ್ತ ಇದಕ್ಕ ಕೀಟಗಳಂದ್ರ ಈ ಹೂಜಿನ ಕಾಯಿ ಕಚ್ ಹೊಡ್ದಾಗ ಕಾಯಿ ಕಚ್ ಕಚ್ ಆಕತಿ, ಅದೊಂದು ಕೀಟ ಇದಕ್ಕ ಇದ್ರಿ. ಮುಂದ ಈ ಸ್ಟಂಪ್ ಬೋರರ್ ಬರ್ತೈತಿ ಸರ್, ಕಾಂಡ ಕೊರಕ ಇವ ಏನೈತಿ ಇವು ಬರ್ತಾವ್ರಿ.
ಹ್ಮ್
ಇವತ್ತನ್ನ ಏನೈತಿ ನಾವು ಈ ಸಿಗಾಟೋಕ ಬತ್ತರ ಇದಕ್ಕೆ ಏನೈತಿ ಇದನ್ನ ನಾವು ಸರ್ ಇದು ಹೈಬ್ರಿಡ್ ಐತ್ರಿ. ಇದು ಜಿ ನೈನ್ ಬಾಳಿ ಅಂದ್ರ ಟಿಶ್ಯೂ ಕಲ್ಚರ್ ಹೈಬ್ರಿಡ್ ಮಾಡಿ ನಾವು ಆರ್ಗ್ಯಾನಿಕ್ ದಾಗ ಮಾಡಕ್ ಹೋದ್ರೆ ಫೇಲ್ ಆಗ್ತೀವ್ರಿ.
ಹ್ಮ್ ಹ್ಮ್ ಹಾ
ಈ ಹೈಬ್ರಿಡ್ ಮಾಡಿದ್ವಿ ಅಂದ್ರ ಅದನ್ನ ನಾವು ಸ್ವಲ್ಪ ರಾಸಾಯನಿಕ ಉಪಯೋಗ ಮಾಡಬೇಕಾಕತಿ. ಇದಕ್ಕೇನೈತಿ ಹಚ್ಚು ಮುಂದ ಮೊದಲ ಸ್ವಲ್ಪ ಡಿ ಎ ಪಿ ಪೊಟ್ಯಾಷಿಯ ಕೊಟ್ಟು ಹಚ್ಚಿದ್ದೀವ್ರಿ, ಹಾಕಿ ಹಚ್ಚಿದ್ವು.
ಹ್ಮ್
ಆಮೇಲೆ ಏನೈತಿ ಸ್ವಲ್ಪ ಡ್ರಿಪ್ನ್ಯಾಗು ಫರ್ಟಿಲೈಸರ್ ಕೊಟ್ಕೋತ ಬಂದೆವು. ಇನ್ನೇನ ನಾವು ಕೆಮಿಕಲ್ ಯೂಸ್ ಮಾಡೋದಾದ್ರ ಈ ರೆಡ್ ಲೇಬಲ ಮುಂದ ಯೆಲ್ಲೋ ಲೇಬಲ ಇರ್ತಾವಲ್ಲ ಅಂಥವು ಉಪಯೋಗ ಮಾಡೋದಿಲ್ರಿ. ಯಾಕಂದ್ರೆ ಇವು ಇಕೋ ಫ್ರೆಂಡ್ಲಿ ಇರ್ತಾವಲ್ಲ, ಆ ಪರಿಸರಕ್ಕೆ ಹಾನಿ ಆಗಲಾರ ಅಂತವ್ರಲ್ಲ, ಪರಿಸರ ಸ್ನೇಹಿ ಇದ್ದಂಥವು ಅಟ್ಟ ಉಪಯೋಗ ಮಾಡ್ಕೋತೀವ್ರಿ ಸರ್.
ಹಾ ಹಾ ಪರಿಸರ ಸ್ನೇಹಿ ಇದ್ದಂತ
ಹಿಂಗಾಗೋದ್ರಿಂದ ನಮ್ದ ಆ ಒಂಥರ ಈ ನಾವು ವಿಷಮುಕ್ತ ಆಹಾರ ಮಂದಿಗೆ ಕೊಟ್ಟಂಗೂ ಆಕತಿ, ನಮ್ದು ಆದಾಯನೂ ಹೆಚ್ಚಾಕತಿ ಸರ್.
ಸಾಲಿನ ಸಾಲ ಎಟ್ಟ ಪರ್ಕಿ ಸರ್?
ಸಾಲಿನ ಸಾಲಿ ಆರು ಫೂಟ್ ಐತ್ರಿ, ಗಿಡದಿಂದ ಗಿಡ ನಾಲ್ಕೂವರೆ ಫೂಟ್ ಐತಿ ಸರ್. ಮತ್ತ ಈ ರೀತಿ ನಾವು ಬೆಳ್ಕೊತ ಬಂದಿದ್ವಿ. ಇದನ್ನ ನಾವು ಜ ಮೇ ಹತ್ತನೇ ತಾರೀಕು ಪ್ಲಾಂಟೇಶನ್ ಮಾಡಿದ್ವಿ ರೀ. ಈಗ ಸುಮಾರಾಗಿ ಒಂದು ಏಳು ಎಂಟು ತಿಂಗಳ ಬೆಳೆ ರೀ, ಗೊನಿ ಒಗ್ಯಾಕತೈತ್ರಿ. ಒಂದು ವರ್ಷದ ಒಳಗೆ ಕಟಾವು ಮಾಡ್ಕೋದೈತ್ರಿ. ಮತ್ತ ಧಾರಣೆ ಏನೈತಿ ಅದೇನ್ ನಮ್ ಕೈ ಅಂದ ಅಲ್ರಿ, ಅದೇನೋ ಹಿರಿಯರ್ ಶಾಸ್ತ್ರ ಐತ್ರಲ್ಲ, ಮರಣ ಮಾರಾಟ ನಮ್ ಕೈಯಾಗ ಏನು ಇರಂಗಿಲ್ಲ. ಮಾಡೋದು ಬೆಳೆದು ಮಾಡೋದು ಒಂದ್ ನಮ್ಮ ಕೈಯಾಗ ಇರ್ತೈತಿ, ನಾವ್ ಒಟ್ ಬೆಳೆದ ಮಾಡೋದು ಇದೊಂದು ಇಷ್ಟ ಇದರ ಮಾಹಿತಿ ಸರ್.
ಬನ್ನಿ ಅಂತರ ಮತ್ತೆ ಏನ್ ಬೇಕು ಅಂದ್ರೆ ನೋಡ್ಕೊಂಬರ್ತಾನೆ.
ಇದು ಉಳ್ಳಾಗಡ್ಡಿ ಎರಡು ಎಕರೆ ಕ್ಷೇತ್ರದಾಗ ಐತ್ರಿ, ಜವಾರಿ ಆ, ಉಳ್ಳಾಗಡ್ಡಿ ಇದು. ಇದನ್ನೇನೈತಿ ನಾಲ್ಕೂವರೆ ಫೂಟ್ ಬೆಡ್ ಮಾಡಿ ಮುಂದೆ ಮೂರು ಸಾಲ ಒಂದ್ ಸಾಲ ರೇನ್ ಪೈಪ್ ಒಗದಿದ್ವಿ ರೀ. ಪೈಲ ಐತಿ ಡ್ರಿಪ್ ಮಾಡಿ ಸಸಿಯಿಂದ ಸಸಿಗೆ ಎರಡೆರಡು ಇಂಚ್ ಬರುವಂಗ ಹಚ್ತಿದ್ವು. ಈ ಸಲ ಐತಿ ಹೊಸ ಮೆಥಡ್ ಉಪಯೋಗ ಮಾಡ್ಕೊಂಡ ಆ, ಇದನ್ನ ದೀಡ್ ಇಂಚಿದು ರೇನ್ ಪೈಪ್ ಹೋಗೋದ ಹಚ್ಚಿದ್ವು. ಮತ್ತ ಇದು ಎಕರೆಕ ಒಂದು ಮೋಟ್ರ ಇಳುವರಿ ಆಕೈತ್ರಿ. ಒಂದು ಮೋಟ್ರ ಅಂದ್ರೆ ಒಂದು ಎರಡು ನೂರ ಪಿಶ್ಬಿ ರೀ. ಇದೊಂದು ಎರಡು ಎಕರೆ ಐತಿ, ಒಂದು ನಾಲ್ಕುನೂರ ಪಿಶ್ಬಿ ಆಗೋ ಸಾಧ್ಯತೆ ಐತ್ರಿ. ಮತ್ತು ಇದು ಈ ರೇನ್ ಪೈಪ್ ಹಾಕೋದ್ರಿಂದ ನಮ್ಗೆ ರೋಗ ಭಾಳ ಕಡಿಮೆ ಆಗೈತ್ರಿ. ಏನು ಸ್ಪ್ರೇ ಗಿರೇ ಏನೂ ಭಾಳ ಮಾಡೇ ಇಲ್ರಿ ನಾವು ಇದಕ್ಕೆ. ಅದಕ್ಕಿಂತ ಇದು ಚಲೋ ಅನಿಸೈತ್ರಿ. ಮತ್ತು ಇದಕ್ಕೆ ತಿಪ್ಪಿ ಗೊಬ್ಬರ ಒಗದ ಹಚ್ಚಿದ್ವಿ. ಮೊದಲು ಕಬ್ಬಿನ ನೆಲ ಐತ್ರಿ. ಕಬ್ಬಿನ ನೆಲ ಐತಿ, ರೂಟ್ರ್ ಹೊಡೆದು ಒಂದು ಎಲಿ ರವದಿ ಸುಡುದಿಲ್ರಿ ನಾವು. ಎಲ್ಲ ಇಲ್ಲೇ ಮಲ್ಚ್ ಮಾಡಿ ಇದನ್ನ ಮಾಡಿ ಅದಕ್ಕೇನೈತಿ ಜೈವಿಕ ಗೊಬ್ಬರ ಹಾಕಿದ್ವಿ. ಜೈವಿಕ ಗೊಬ್ಬರ ಪಿ ಎಸ್ ಬಿ, ಮುಂದೆ ಕೆ ಎಂ ಬಿ, ಮುಂದೆ ಅಜಿಟೋಬ್ಯಾಕ್ಟರ್, ಅಜೋಸ್ಪಿರಮ್ಮ ಎಲ್ಲ ತಿಪ್ಪಿ ಗೊಬ್ಬರದಾಗ ಕಲಿಸಿ ಹಾಕಿಸಿಂದ ಬೆಡ್ ಮಾಡಿ ಹಚ್ಚಿದ್ವು. ಇದು ಈಗ ರಾಸಾಯನಿಕ ಇದಕ್ಕೆ ಬಳಸೋದ್ರಿಂದ ಕೀಪಿಂಗ್ ಕ್ವಾಲಿಟಿ ಉಳಿದಿಲ್ಲ. ಆದ್ರಿಂದ ನಾವು ಇದಕ್ಕಿಂತ ರಾಸಾಯನಿಕ ಗೊಬ್ಬರ ಯಾವುದೂ ಉಪಯೋಗ ಮಾಡೋದಿಲ್ಲ. ಇದು ಒಂದು ವರ್ಷದಿಂದ ವರ್ಷ ತನ ಇದನ್ನ ನಾವು ಬಳಕೆ ಮಾಡುವಾಗ ನಡಿತೈತ್ರಿ. ಇದು ಸ್ಟೋರೇಜ್ ಮಾಡ್ತೀವಿ, ಧಾರಣೆ ಯಾವಾಗ ತುಟ್ಟಿ ಆಕೈತ್ಲಿ ಆಗ ತೆಗೆದು ಮಾರಾಟ ಮಾಡ್ತೀವಿ. ಸರ್, ಇದು ಕುಳೆ ಕಬ್ಬು ರೀ. ಸರ್, ಇದು ಹದಿನೈದು ಗುಂಟೆ ಐತ್ರಿ. ಹದಿನೈದು ಗುಂಟೆ ಇದ್ರ ರೀ ಎರಡು ಟ್ರಿಪ್ ಇದು ಹೊಂಟೈತ್ರಿ. ಎರಡು ಟ್ರಿಪ್ ಅಂದ್ರ ರೀ ನಲ್ವತ್ತು ಟನ್ ಇಳುವರಿ ಹೊಂಟೈತಿ ಇದ್ರಾಗ. ಇದನ್ನ ಏನೈತಿ ನಾವು ಆ, ತಿಪ್ಪಿ ಗೊಬ್ಬರ ಮತ್ತು ಸೂಕ್ಷ್ಮ ಜೀವಾಣು ಗೊಬ್ಬರ ಹಾಕಿ ಅಗದಿ ಆ, ಮಿತ ಪ್ರಮಾಣದಾಗ ಏನೈತಿ ಮಣ್ಣು ಪರೀಕ್ಷೆ ಆಧಾರ ಮೇಲೆ ಏನೈತಿ ರಾಸಾಯನಿಕ ಗೊಬ್ಬರ ಕೊಟ್ಟು ಇಟ್ಟು ಇಳುವರಿ ಬರ್ತಿದ್ದು. ಇದನ್ನ ಏನೈತಿ eighty six zero thirty two ಅನ್ನುವಂಥ ಒಂದು ವೆರೈಟಿ ಕಬ್ಬಿದು. ನಾವು ಈ ಕಬ್ಬು ಕಟಾವ್ ಆದ್ಮೇಲೆ ತ ರವದಿ ಎಲ್ಲ ಮಷಿನ್ ಹಚ್ಚಿ ಪುಡಿ ಮಾಡಿದ್ವಿ. ಪುಡಿ ಮಾಡಿ ಒಂದು ಸಾಲ ಬಿಟ್ಟು ಒಂದು ಸಾಲ ತುಂಬಿದೆವು. ತುಂಬಿ ಆಮೇಲೆ ಇದನ್ನ ಪವರ್ ಟಿಲ್ಲರ್ಲಿ ತಿಳುವಂಗಿ ಬದು ಹಾಕಿದ್ವು. ಬದು ಹಾಕಿದಕ್ಕೆ ಆ, ಇದರ ಸ- ಸಾಲಿನ್ಯಾಗ ಏನೈತಿ ಒಂದು ಸಾಲ ಬಿಟ್ಟು ಒಂದು ಸಾಲ ಮೆಣಸಿನ ಸಸಿ ನಾಟಿ ಮಾಡಿದ್ವು. ಆ, ಸರ್, ನಾವು ರವದಿ ಒಂದು ಕಡ್ಡಿ ರವದಿ ಸುಡುದಿಲ್ಲ, ಒಂದು ಕಡ್ಡಿ ರವದಿ ಸುಡುದಿಲ್ಲ. ಒಂದು ಇವನ್ ನಾವು ಪುಡಾರಿ ಕಸಕ್ಕೆ ಸಕ್ಕರೆ ಬೆಂಕಿ ಹಚ್ಚೋದಿಲ್ಲ. ಯಾಕಂದ್ರೆ ಅದನ್ನು ಹೋದ್ ನಾವು ಗೊಬ್ಬರನ ಮಾಡ್ತೀವಿ. ಯಾಕಂದ್ರೆ ಭೂಮಿ ಒಳಗ ಸಾವಯವ ಇಂಗಾಲ ಹೆಚ್ಚಾಗ್ಬೇಕಾದ್ರೆ ಕೃಷಿ ತ್ಯಾಜ್ಯಗಳು ಪುನರ್ ಬಳಕೆ ಆಗ್ಬೇಕು. ಅಂದ್ರ ಕ ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚಾಕತಿ. ಆರ್ಗ್ಯಾನಿಕ್ ಕಾರ್ಬನ್ ಭೂಮಿ ಒಳಗೆ ಹೆಚ್ಚಿತ್ತರ ಆ, ಭೂಮಿ ಫಲವತ್ತಾಗಿ ಇರ್ತೈತಿ ಮತ್ತು ನೀರನ್ನ ಹಿಡಿದು ಶೇಖರಣೆ ಮಾಡಿಕೊಳ್ಳುವಂತ ಒಂದು ತಾಕತ್ತು ಅದಕ್ಕೆ ಭೂಮಿಗೆ ಬಂದಿರ್ತೈತಿ. ಹಿಂಗೆ ಆಗೋದ್ರಿಂದ ಏನೈತಿ ನಾವು ಆಟೋಮೆಟಿಕ್ ಇಳುವರಿ ಏನೈತಿ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಏನೈತಿ ನಾವು ಕೃಷಿ ಇದೇನು ಮ್ಯಾನೇಜ್ಮೆಂಟ್ದಾಗನ ಇಳುವರಿ ಹೆಚ್ಚು ಮಾಡ್ಕೋತೀವಿ ಸರ್.
ಸರ್, ಇದು ಚಿಕ್ಕು ಗಿಡ ರೀ. ಇದು ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ ರೀ. ನೈಸರ್ಗಿಕ. ಇವು ಒಂದು ಇಪ್ಪತ್ತ ಇವು ದೊಡ್ಡ ಕಾಯಾಗು ಇಪ್ಪತ್ತು ಗಿಡ ಅದಾವ್ರಿ. ಮತ್ತೊಂದು ಐವತ್ತು ಗಿಡ ಚಿಕ್ಕು ಹಚ್ಚಿದೀವ್ರಿ ಸರ್. ಮತ್ತು ಇದೇನೈತಿ, ನಾವು ಯಾವುದೂ ರಾಸಾಯನಿಕ ಕೀಟನಾಶಕ ಆಗಲಿ ಯಾವುದೋ ಒಂದು ರೋಗನಾಶಕ ಏನೂ ಬಳಸಂಗಿಲ್ಲ ರೀ. ಇವು ಆರ್ಗ್ಯಾನಿಕ್ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ದಾಗ ಬೆಳಿತಾವ್ರಿ ಸರ್. ಸರ್, ಇದು ಜವಾರಿ ಬಾಳ್ರಿ. ಇದು ಒಂದೂವರೆ ಎಕರೆ ಜವಾರಿ ಬಾಳೆ ಐತ್ರಿ. ಒಂದು ಇದು ಒಂದ್ ಎಕರೆ ಏನೈತಿ ಪ್ಲಾಂಟೇಶನ್ ಮಾಡಿದ್ದೈತ್ರಿ ಇದು. ಇದು ಎರಡನೇ ಬೆಳೆ ರೀ ಇದು. ಹ್ಮ್. ಮುಂದೆ ಇನ್ನೊಂದ್ ಏನೈತಿ, ಅದು ಹಚ್ಚಿ ನಾಲ್ಕು ವರ್ಷ ಆತ್ರಿ, ಅರ್ಧ ಎಕರೆ ಐತ್ರಿ. ಮತ್ತ್ ಇದು ಸಾಲಿನ ಸಾಲಿಗೆ ಏಳು ಫೂಟ್ ಐತ್ರಿ. ಮುಂದೆ ಗಿಡದಿಂದ ಗಿಡಕ್ಕೆ ಏನೈತಿ ಆರು ಫೂಟ್ ಐತ್ರಿ. ಮತ್ತ ಇದು ಇದಕ್ಕೆ ಏನೈತಿ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ರೀ. ಇದಕ್ಕೆ ಒಂದ್ ಕಾಳ ರಾಸಾಯನಿಕ ಗೊಬ್ಬರ ತೋರಿಸಿಲ್ಲ, ಒಂದ್ ಔಷಧ ಹೊಡೆದಿಲ್ಲ, ಏನು ಮಾಡಿಲ್ಲ. ಮತ್ತೆ ಇದಕ್ಕ ಇದಕ್ಕೂ ಏನೈತಿ ಜಿನೈನ್ ಬರ್ತಕ್ಕಂಥ ರೋಗ ಬರ್ತಾವು. ಇದಕ್ಕೆ ಏನೈತಿ ತಾಮ್ರ ಕೊಡದಾಗ ಮಜ್ಜಿಗೆ ಹಾಕಿ, ಆ, ಮಜ್ಜಿಗೆ ನೆನಾಕಿ ಇದನ್ನ ಏನೈತಿ ಹ್ಮ್ ಈ ಬೆಂಕಿ ರೋಗ ಅಥವಾ ಈ ಸಿಗಾಟೋಕ ರೋಗ ಬರ್ತಾರ, ಇದನ್ನ ಅದನ್ನ ಸ್ಪ್ರೇ ಮಾಡ್ತೀವಿ. ನೆಮ್ಯಾಟೋಡ್ ಅನ್ಕ ಬರ್ಲ್ದಂಗ ನಾವು ಜೈವಿಕ ಗೊಬ್ಬರ, ಜೀವಾಮೃತ, ಗೋಕೃಪಾಮೃತ, ಮುಂದ ಬಯೋಡೈಜೆಸ್ಟ್ ಸ್ಲರಿ ಮಾಡೋದ್ರಿಂದ ನಮ್ಗೆ ಅವು ಯಾವ ಅದ್ರ ಸಮಸ್ಯೆನ ಬರುದಿಲ್ಲ. ಮತ್ತು ಇದಲ್ದ ಇದಕ್ಕೂ ನಾವು P S B, K S B, Azotobacter, Azospirillum, Pseudomonas, Trichoderma, Metarhizium ಎಲ್ಲ ಉಪಯೋಗ ಮಾಡ್ತೀವಿ. ಇದಕ್ಕೆ ಏನೈತಿ ವಾರಕ್ಕೊಮ್ಮೆ ಏನೈತಿ ವೇಸ್ಟ್ ಡಿಕಂಪೋಸಿಂಗ್ ಕಲ್ಚರ್ ಇದನ್ನ ನಾವು ವಾರಕ್ಕೆ ಒಂದು ಬ್ಯಾರಲ್ ಇದು ಮಾಡ್ತೀವಿ. ಬ್ಯಾರಲ್ ಅಂದ್ರೆ ಎರಡು ನೂರು ಲೀಟ್ರ್ ಇದು ಡ್ರಿಪ್ಪಿನ ಮುಖಾಂತರ ಕೊಡ್ತೀವಿ ರೀ. ಸರ್, ಇದು ಕೃಷಿ ಹೊಂಡ ರೀ. ಇದು ನೂರು ಫೂಟ್ ಉದ್ದ, ನೂರು ಫೂಟ್ ಅಗಲ, ಇಪ್ಪತ್ತೈದು ಫೂಟ್ ಆಳ ಐತ್ರಿ. ಇದ್ರಾಗ ಮೀನ್ ಸಾಕಾಣಿಕೆ ಮಾಡ್ತೀವ್ರಿ ನಾವು. ಇದ್ರಾಗ ಬೋರಿನ ನೀರ್ ಏನೈತಿ ತಂದು ಇದ್ರಾಗ ಒಗಸ್ತೀವಿ. ಒಂದ್ ಮೂ ಐದ್ ನಾಲ್ಕೈದು ಬೋರ್ದಾವು, ಅವು ಬೋರ್ ನೀರ್ ಇದ್ರಾಗ ಒಗಸ್ತೀವಿ. ಇದನ್ನ ಏನೈತಿ ಮೋಟ್ರದಿಂದ ಇದನ್ನ ನಾವು ಬೆಳೆಗಳು ಉಪಯೋಗ ಮಾಡ್ಕೋತೀವಿ. ಮತ್ತ ಇದ್ರಾಗ ಕಟ್ಲಾ, ರೋಹು, ಕಾಮನ್ ಕಾರ್ಪ್ ಅನ್ನುವಂಥ ಮೂರು ವೆರೈಟಿ ಮೀನ ಬಿಟ್ಟದೆವು. ಮತ್ತು ಕಟ್ಲ ಏನೈತಿ ಮ್ಯಾಲ ಇರ್ತೈತಿ, ರೋಹು ಏನೈತಿ ಮಧ್ಯದಾಗ ಇರ್ತೈತಿ, ಕಾಮನ್ ಕಾರ್ಪ ತಳದಾಗ ಇರ್ತೈತಿ. ಹಿಂಗಾಗಿ ಇಡೀ ನಮ್ಮ ಹೊಂಡನ ಸಮರ್ಪಕವಾಗಿ ಬಳಕೆ ಆಕೈತಿ. ಈ ಮೀನ ಸಾಕಾಣಿಕೆ ಮಾಡೋದ್ರಿಂದ ಏನ ಲಾಭ ಅಂದ್ರ ಇದು ನೀರ ತಿಳಿ ಮಾಡ್ತೈತಿ, ಕಪ್ಪಿ ಮಾಸ ಆಗ್ಬಿಡುದಿಲ್ಲ. ಕಪ್ಪಿ ಮಾಸ ತಿಂದ ಕಿಸಿಂದ ಎಲ್ಲ ನೀರು ಸ್ವಚ್ಛ ಆಕೈತಿ. ನಮ್ಮ ಡ್ರಿಪ್ ಫಿಲ್ಟರ್ ಆಗಲಿ ಮತ್ತು ಜಾಂಬ್ ಆಗೋದಿಲ್ಲ, ಮೋಟ್ರ್ ಕಾಯಿಲಿ ಯಾವುದೂ ತೊಂದರೆ ಆಗೋದಿಲ್ಲ. ಇನ್ನೊಂದು ಮೇನ್ ತಿರುಗಾಡಿದ ಅವ್ರ ಮಲಮೂತ್ರ ಎಲ್ಲ ಅದ್ರಾಗ ಬಿಟ್ಟಿರ್ತೈತಿ. ಹಿಂಗಾಗಿ ಮೇನ್ ತಿರುಗಾಡಿದ ನೀರು ಟಾನಿಕ್ ಇದ್ದಂಗೆ ಬೆಳೆ ಇಳುವರಿ ಹೆಚ್ಚಾಕೈತಿ ಆಟೋಮೆಟಿಕ್ಲಿ. ಮತ್ತು ಇನ್ನೊಂದು ಏನಂದ್ರೆ ಇದ್ರ ಆದಾಯ ಬರ್ತೈತಿ. ಒಂದು ಇದ್ರ ಮೂರು ಸಾವಿರ ಮೇನ್ ಮರಿ ಬಿಟ್ಟದ್ವಿ. ಮೂರು ಸಾವಿರದಾಗ ಒಂದು ಸಾವಿರ ಗ್ಯಾಪ್ ಆದ್ರೂ ಒಂದು ಎರಡ್ ಸಾವಿರ ಉಳಿತಾವ. ಎರಡ್ ಸಾವಿರ ಒಂದು ಮೇನ್ ಏನೈತಿ ಅರ್ಧ ಕೆ ಜಿನ ಹಿಡಿದು ಪೂನಾ ಕೆ ಜಿ ಒಂದು ಕೆ ಜಿ ತನನು ಹಾಕವು. ಆದ್ರೆ ಅರ್ಧ ಕೆ ಜಿನ ಹಿಡಿದ್ರು ಒಂದು ಟನ್ ತನ ಏನೈತಿ ಇದು ಇಳುವರಿ ಬರ್ತೈತಿ, ಇದು ಇದ್ರದ್ದು ಆದಾಯ ಬರ್ತೈತಿ. ಮತ್ತು ಇದನ್ನ ಏನೈತಿ ಇಲ್ಲೇ ನಾವು ಲೋಕಲ್ ಮಾರಾಟ ಮಾಡ್ತೀವಿ ಸರ್. ಇದು ಎಲೆಕೋಸ್ ರೀ. ಇದು ಸಸಿ ತಂದು ಹಚ್ಚಿದೀವಿ ರೀ. ಮೂರು ಫೂಟಿನ ಬೆಡ್ ಮಾಡಿದ್ವಿ ರೀ. ಮೂರು ಫೂಟಿನ ಬೆಡ್ ಮಾಡಿ ರೇಸ್ಡ್ ಬೆಡ್ ಮಾಡಿ ಡ್ರಿಪ್ಪಿನ ಪೈಪ್ ಹೋಗೋದ ಇದನ್ನ ಹಚ್ಚಿದ್ವು. ಇದು ಒಂಬತ್ತು ಸಾವಿರ ಸಸಿ ಕೂತಾವ್ರಿ ಇದ್ರಾಗ. ಈ ಮೊನ್ನೆ ಏನೈತಿ ಇಪ್ಪತ್ತು ರೂಪಾಯಿಗೆ ಒಂದು ಗ ಎಲೆಕೋಸ್ ಗಡ್ಡಿ ಮಾರಿದ್ವು. ಈಗ ಏನೈತಿ ರೇಟ್ ಏನೋ ಕಮ್ಮಿ ಆತಂದ್ರು ಒಂದು ಹತ್ತು ರೂಪಾಯಿಗೆ ಒಂದು ಹಿಡಿದ್ರು ರೀ ಒಂದು ಎಂಬತ್ತು ಸಾವಿರ ರೂಪಾಯಿ ಮ್ಯಾಲ ಆಕತ್ರಿ. ಇದೊಂದು ಅಟ್ಟ ಒಂದು ಹತ್ತು ಹನ್ನೆರಡು ಗುಂಟೆ ಜಾಗ ಐತ್ರಿ. ಮತ್ತು ಇದು ನಾವು ಎಲ್ಲಾ ಥರ ಮಾಡೋದ್ರಿಂದ ನಮ್ಗೆ ಆದಾಯ ಚಲೋ ಆಕತ್ರಿ ಸರ್. ಇದೊಂದು ಆರ ಏಳು ವರ್ಷ ಆತ್ರಿ ಸರ್ ಹಚ್ಚಿರಿ.
ಹ್ಮ್ ಯಾವ ತಳಿ ಏನ್ರಿ ಇದು?
ಸರ್ ಇದು ಕಾಗಜಿ ಅಂತಂದ ಜವಾರಿ ರೀ.
ಹ್ಮ್
ಇದು ಮೊದಲ ಇದು ಒಂದ್ ಅರ್ಧ ಎಕರೆ ಅಟಕ್ಸ ಐತ್ರಿ ಇತ್ರಿ ಐತ್ರಿ ಇದು. ಮುಂದೆ ಈಗ ಏನೈತಿ ಹೊಸದಾಗಿ ಮತ್ತೆ ಎರಡು ಎಕರೆ ಇದನ್ನ ಮಾಡಿದ್ವಿ. ಮತ್ತೆ ಇತ್ತೀಚಿಗೆ ಕೊರೋನಾ ಏನ್ ಬಂದ್ ಹೋತ್ರಲ್ಲ, ಆಗಿನ ಹಿಡ್ದ ಐತಿ ಲಿಂಬು ಬಳಕೆ ಒಂದಿಟ್ಟ ಹೆಚ್ಚಾಗೈತ್ರಿ.
ಹಾ.
ಹಿಂಗಾಗಿ ಇದನ್ನ ನಾವು ಇದನ್ನ ಆಯ್ಕೆ ಮಾಡ್ಕೊಂಡ್ ಮತ್ತೆ ಎರಡ್ ಎಕರೆ ಹೆಚ್ಚಿದ್ರಿ ಸರ್.
ಎಷ್ಟು ಗಿಡ ಅದಾವ ಸರ್ ಅಂದಾಜ್?
ಸರ್ ಇದು ಅರ್ಧ ಎಕರೆದಾಗ ಒಂದ್ ಅರವತ್ತರಿಂದ ಅರವತ್ತು ಗಿಡ ಅದಾವ್ರಿ ಸರ್ ಇವು.
ಹ್ಮ್ ವರ್ಷಕ್ಕೆ ತಾವ್ ಎಷ್ಟು ಇಳುವರಿ ತಗೋತೀರಿ ಸರ್, ಎಷ್ಟು ಕ್ವಿಂಟಲ್?
ಹ್ಮ್ ಸರ್ ಇದು ಇಳುವರಿ ನಾವೇನ ಲೆಕ್ಕ ಬರ್ದ್ ಇಟ್ಟಿಲ್ರಿ. ಯಾಕಂದ್ರ ನಮ್ದು ಎಂಟ್ ಎತ್ತ ಕೂಡಿ ಹೊಡಿತೀವ್ರಿ, ಯಾವ ಇದಾಕತಿ ಗೊತ್ತಾಗೋದಿಲ್ಲ. ಯಾಕಂದ್ರ ನಾವು ಅರಿಶಿನ ಪುಡಿ ಮಾರಾಟ ಮಾಡ್ತೀವ್ರಿ, ಬೆಳ್ಳುಳ್ಳಿ ಮಾರಾಟ ಮಾಡ್ತೀವಿ, ಉಳ್ಳಾಗಡ್ಡಿ, ಒಂದ್ ಹುಣಸಿಕಾಯಿ ರೀ, ಮುಂದ ಈ ಕಾಯಿಪಲ್ಲೆ, ಹೂಕೋಸ, ಎಲಿಕೋಸ, ಟೊಮ್ಯಾಟೊ, ಬೆಂಡಿ, ನುಗ್ಗಿ, ಬದನಿ ಎಲ್ಲಾ ಕೂಡ ಒಯ್ತೀವ್ರಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಅದರ ಅಂದಾಜ ಅಂದ್ರು ಎವರೇಜ್ದಾಗ ಒಂದ್ ಅರ್ಧ ಎಕರೆದಾಗ ನನ್ನ ಅಂದಾಜು ಒಂದ್ ಒಂದ್ ಒಂದು ಒಂದೂವರೆ ಲಕ್ಷ ರೂಪಾಯಿ ತನ ಇದು ಆದಾಯ ಬರ್ತೈತಿ ಸರ್ ಇದ್ರದ್ದು ಪ್ರತಿ ವರ್ಷ ರೀ ಸರ್.
ಪ್ರತಿ ವರ್ಷ ರೀ?
ಇದು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಮಾಡಿದೀವ್ರಿ.
ಹ್ಮ್
ಒಂದ್ ಕಾಳ ಇದಕ್ಕೂ ರಾಸಾಯನಿಕ ಗೊಬ್ಬರ ತೋರ್ಸುದಿಲ್ಲ, ಸ್ಪ್ರೇ ಮಾಡುದಿಲ್ಲ. ಇದೇನೈತಿ ವರ್ಷದಾಗ ಒಮ್ಮೆ ಏನೈತಿ ಆ ಜೂನ್ ತಿಂಗಳದಾಗ ಪವರ್ ಟೇಲರ್ಲಿ ಇದನ್ನ ಕಲ್ಟಿವೇಶನ್ ಮಾಡ್ತೀವ್ರಿ. ಮುಂದೆ ಈ ಒಣಗಿದ ಕೊಂಬೆ ಉಳ್ದಾವಲ್ಲ ಇವತ್ತನ್ನೆಲ್ಲ ಕಟ್ ಮಾಡಿ ತೆಗೆದ ಕೇಸಿಂದ ಮುಂದೆ ಇದಕ್ಕ ಜೀವಾಮೃತ, ಗೋಕೃಪಾಮೃತ ಇದನ್ನ ಬಿಡ್ತೀವ್ರಿ, ತಿಪ್ಪಿ ಗೊಬ್ಬರ ಹಾಕ್ತಿವ್ರಿ. ಹಿಂಗ್ ಮಾಡೋದ್ರಿಂದ ಇದ್ರ ನಮ್ಗ
ಇದಕ್ಕೆ ಯಾವ ತರ ರೋಗದು ಏನಿಲ್ರಿ?
ಸರ್ ನಮಗೇನ್ ಯಾವ ರೋಗ ಸಮಸ್ಯೆ ಯಾವ್ದೋ ಕಾಡೇ ಇಲ್ರಿ. ಇವು ಕೊಂಬೆ ಏನ್ ಒಣಗ್ತಾವ ಇವತ್ತನ್ನ ಕಟ್ ಮಾಡಿ ತೆಗಿತೀವ್ರಿ. ಮತ್ತೆ ನಮ್ಗೇನ್ ರೋಗ ಇದು ಏನ ಕಾಡ್ಯ ಕಾಟ ಇಲ್ರಿ ಸರ್ ಇದರದು. ಮತ್ತ ನಾವು ಈ ಸಾವಯವದ ಬೆಳೆಯೋದ್ರಿಂದ ರೋಗ ಕೀಟದ ಬಾಧೆ ಸ್ವಲ್ಪ ಕಡಿಮೆ ರೀ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತ್ ಬಾಳ ಹಂಗೇನ್ರಿ ವರ್ಷಕ್ಕ ಒಂದ್ ಎರಡ್ ಮೂರ್ ಸರ್ತಿ ರೀ ಬೇವಿನ ಎಣ್ಣೆ ಉಪಯೋಗ ಮಾಡ್ತೀವಿ ಅಷ್ಟೇ ರೀ.
ಹ್ಮ್
ಅದನ್ನ ಬಿಟ್ರೆ ಮತ್ತೆ ನಾವು ಸ್ಪ್ರೇ ಬಾಳ ಇದನ್ ಮಾಡೋದಿಲ್ರಿ
ಲಿಂಬಿ ಬೆಳೆಯವ್ರಿಗೆ ಏನ್ರ ಒಂದು ಸಲಹೆ ಕೊಡ್ತಾರೆ ನಿಮ್ಗೆ? ನೀವು ಮಾಡುವಂತ ಉಪಚಾರ ಮತ್ತೆ ಬೇರೆ ಮಾಡೋದು ಬೇರೆಯವ್ರು ಏನೋ ಒಂದು ಬೇರೆ ಬೇರೆ ಉಪಚಾರ ಮಾಡ್ತಾರೆ.
ಸರ್. ಇದು ಸಾವಯವದಾಗ ನಾವು ಬೆಳೆದಿವಿ ಅಂದ್ರ ರೀ, ಇದು ಲಿಂಬಿ ಹಣ್ಣಿನ ಕ್ವಾಲಿಟಿ ಚಲೋ ಬರ್ತೈತಿ ಸರ್.
ಹ್ಮ್
ಒಮ್ಮೆ ಹೋದ್ ಗಿರಾಕಿ ಮತ್ತ ಹೊಳ್ಳಿ ಕೇಳ್ಕೊತ ಬರ್ತೈತ್ರಿ.
ಹ್ಮ್
ಎಲ್ಲಾರು ಪೇಟೆ ಹತ್ತು ರೂಪಾಯಿ ನಾಲ್ಕು ಕೊಟ್ರ ನಾವ್ ಹತ್ತು ರೂಪಾಯಿ ಮೂರು ಕೊಡ್ತೀವ್ರಿ.
ಹಾ ಹಾ
ಯಾಕಂದ್ರ ನಾವ್ ಎಲ್ಲಾರ್ಕಿಂತ ಮೊದಲ್ ದೌಡ ಆಗಿ ಹೊಕ್ಕವ್ರಿ. ಯಾಕಂದ್ರ ನಾವ್ ಸಾವಯವದಾಗ ಬೆಳೆಯೋದ್ರಿಂದ ಈ ಕ್ವಾಲಿಟಿ ಹೆಚ್ಚಾಕತ್ರಿ ಸರ್.
ಓಕೆ
ಬೆಳೆದಿವ್ರ ಹೊರದೇಶಕ್ಕೆ ರಫ್ತು ಮಾಡಾಕ್ ಸಾಧ್ಯತೆ ಐತ್ರಿ ಸರ್. ಮತ್ತ ಈ ಅರಬ್ ಕಂಟ್ರಿದಾಗ ನಮ್ಮ ಭಾರತದ ಲಿಂಬೆ ಹಣ್ಣಿಗೆ ಬಾಳ ಬೇಡಿಕೆ ಐತಿ.
ಓಕೆ
ಅದಕ್ಕ ಇದನ್ನ ಎಲ್ಲಾರು ಸ್ವಲ್ಪ ಇದನ್ನ ಬೆಳ್ಕೊಂಡ ಮಾಡ್ಕೊಂಡ್ರೆ ಅನುಕೂಲ ಆಕತಿ ಅಂತ ನನ್ನ ಅಭಿಪ್ರಾಯ ರೀ ಸರ್.
ಬರಂತವ್ರು ಬೆಳೆದಲ್ಲೇ ಬೆಳ್ಕೊ ಬೆಳೆದಾರೋ ಎಲ್ಲಿ ಅದ ಪ್ಲಾಂಟ್ ಹಂಗೈತಿ ನೋಡ್ಕೊಂಬರೋಣ.
ಹ್ಞೂ ಹಾ ಸರ್, ಇದು ವಿಳೆದೆಲೆ ರೀ. ಇದು ಹಚ್ಚಿ ಎರಡು ವರ್ಷ ಆತ್ರಿ ಸರ್, ಮೂರನೇ ವರ್ಷ ರೀ ಇದು. ಆ ಇದು ಮೊದ ಮೊದಲೇನೈತಿ ಗಿಡಕ್ಕೆ ಕಟ್ಟಿ ಬೆಳೆಸ್ಕೋತ ಹೋಗಿ ಕಟ್ಕೋತ ಹೊಕ್ಕಾರ್ರಿ. ಉದ್ದ ಬೆಳಿತೈತ್ರಿ. ಉದ್ದ ಬೆಳೆದಿಂದ ಇದು ಫೆಬ್ರವರಿ ಮಾರ್ಚ್ ತಿಂಗಳದಾಗ ಏನೈತಿ ಇದು ಮತ್ತ್ ಕೊಯ್ಲ್ ಮಾಡ್ತಾರ ಸರ್. ಇದೀಗ ಹಾಕಾಕತ್ತಿರ್ಲಿ ಆ ಟೈಪ್ ಕೊಯ್ಲ್ ಮಾಡಿ ಹಾಕಿ ಮತ್ತ್ ಬಳಿ ಬಿಡ್ತಾರ, ಮತ್ತ್ ಬೆಳ್ಕೋತ ಹೋಕತಿ. ಇದು ಒಮ್ಮೆ ಹೆಚ್ಚ್ತಾರ ಮೊದಲ ಇಪ್ಪತ್ತು ವರ್ಷ ತನ ಬರ್ತಿತ್ತು, ಈಗ ಒಂದ್ ಆರು ಏಳು ವರ್ಷ ತನ ಬರ್ತೈತ್ರಿ. ಒಮ್ಮೆ ಒಮ್ಮೆ ಪ್ಲಾಂಟೇಶನ್ ಮಾಡ್ತಾರ. ಇದಕ್ಕ ಆಳುಗಳ ಖರ್ಚು ಹೆಚ್ಚ್ರಿ ಸರ್. ಒಂದ್ ಎಕರೆ ಬಳ್ಳಿ ತರ ನಾಲ್ಕು ಜನ ಬೇಕ್ರಿ ಕೆಲಸ ಕೆಲಸ ಮಾಡೋರು. ಮತ್ತ ಇದು ಇಳುವರಿನೂ ಚಲೋ ಐತಿ ಸರ್. ಇಳುವರಿ ಒಂದ್ ಎಕರೆಕ ಎಂಟು ಲಕ್ಷ ತನ ಉತ್ಪನ್ನ ಬರ್ತೈತ್ರಿ. ಒಂದ್ ಮೂರ ಲಕ್ಷ ತನ ಖರ್ಚು ಆಕತಿ, ಒಂದ್ ಐದ್ ಲಕ್ಷ ರೂಪಾಯಿ ಉಳಿತಾಯ ಆಕತ್ರಿ. ಇದು ನಾವು ವಿಳೆದೆಲೆ ಐತಿ ಬೆಂಗಳೂರು ಕಳಿಸ್ತೀವ್ರಿ. ಬೆಂಗಳೂರ ಮುಂದ ಬಾಂಬೆ ರೀ, ಮುಂದ ಗುಜರಾತ, ಗುಜರಾತ್ ಅಹಮದಾಬಾದ ಎಲ್ಲಾ ಕಡೆ ಹೋಗ್ತೈತಿ ಸರ್. ಮಹಾರಾಷ್ಟ್ರದ ಎಲ್ಲಾ ಭಾಗಕ್ಕೂ ಇಲ್ಲಿ ಕಳಿಸ್ತೀವ್ರಿ ಸರ್. ಸರ್ ಇದು ಟೊಮ್ಯಾಟೊ ಬೆಳೆ ರೀ. ನಾವು ಪ್ರತಿ ವರ್ಷ ಪ್ರತಿ ವರ್ಷ ಅನ್ನೋದೇನ್ರಿ ಹನ್ನೆರಡು ತಿಂಗಳು ನಮ್ಮಲ್ಲಿ ಟೊಮ್ಯಾಟೊ ಇರೋದೈತ್ರಿ. ಯಾಕಂದ್ರೆ ಇದು ಇದಾಗ್ಬಿಡ್ದು ಮತ್ತೊಂದು ಬರೋದೈತಿ. ಯಾಕಂದ್ರೆ ಧಾರಣಿ ಯಾವ ಟೈಮ್ದಾಗ ಯಾವಾಗ ಹೆಂಗ್ ಹತ್ತೈತಿ ಹೇಳಕ್ ಬರೋದಿಲ್ರಿ. ಮೊನ್ನೆ ನಾವು ನೀವು ನೋಡಿದಂಗ ನೋಡ್ರಿಲ್ಲ, ಅದಕ್ಕೆ ಟೊಮ್ಯಾಟೊ ಧಾರಣೆ ಎರಡ್ನೂರು ರೂಪಾಯಿ ಕೆ ಜಿ ಆತು, ಒಮ್ಮೆ ಐದು ರೂಪಾಯಿ ಕೆ ಜಿ ಆಕತಿ. ಹಿಂಗಾಗಿ ನಾವು ಯಾವತ್ತೂ ಇಟ್ಕೊಂಡು ಹೋಗ್ತೀವಿ, ನಮಗೆ ಟೊಮ್ಯಾಟೊ ಲಾಭದಾಯಕ ಆಕತಿ. ಇನ್ನೇನ ಇದಕ್ಕೆ ದಾರ ಹಾಕಿ ಕಟ್ಟುದು ಮಾಡೋದು ಸ್ವಲ್ಪ ಖರ್ಚು ಇರ್ತೈತಿ. ಮತ್ತು ಆದ್ರೂ ಮಾಡಬೇಕು, ನಾವು ಮಾಡಕ್ ನಿಂತಿದೀವಿ, ನಾವು ರೈತರು ಮಾಡಬೇಕು. ಇದನ್ನ ಇದನ್ನ ಬಿಟ್ರೆ ನಮ್ಗೆ ಮತ್ತೆ ಬೇರೆ ಇದೆಲ್ಲ ಮಾಡಬೇಕು, ಚಲೋ ಆಕತಿ ಇದನ್ನ.
ಸರ್, ಇದು ಮಾವು ರೀ. ಇದು ತಳಿ ಹೆಸರ ಕೇಸರ್ ಅಂತಂದ್ರಿ. ಮತ್ತು ಇದು ಸಾಲಿಂದ ಸಾಲಿಗೆ ಹದಿನಾಲ್ಕು ಫೂಟ್ ಐತ್ರಿ, ಗಿಡದಿಂದ ಗಿಡಕ್ಕೆ ಐದು ಫೂಟ್ ಐತ್ರಿ. ಮತ್ತು ಇದು ಹೈ ಡೆನ್ಸಿಟಿ ಒಳಗೆ ಹಚ್ಚಿದ್ವಿ. ಇದನ್ನ ವರ್ಷ ಪ್ರತಿ ವರ್ಷ ಇದನ್ನ ಚಾಟ್ನಿ ಮಾಡ್ತೀವಿ ರೀ, ಚಾಟ್ನಿ ಮಾಡ್ತೀವಿ. ಇದನ್ನ ಹಚ್ಚಿ ಈಗ ಸದ್ಯ ಇದು ನಾಲ್ಕು ಐದು ವರ್ಷದ ಪ್ಲ್ಯಾಂಟ್ ಅದಾವ್ರಿ ಇವು. ಐದು ವರ್ಷದ ಗಿಡದಿಂದ ಏನೈತಿ ಈಗ ಎರಡು ವರ್ಷ ಆತ್ರಿ ಆದಾಯ ತಕೊಳಕೈತಿ. ಇದು ಮೂರನೇ ವರ್ಷ ರೀ ಇದು. ಇದು ಆದಾಯ ಚಲೋ ಬರ್ತೈತಿ ಸರ್. ಇದು ಫಾರಿನ್ ಎಕ್ಸ್ಪೋರ್ಟ್ ಕಂಡ ಇದು ಕ್ವಾಲಿಟಿ ಮಾಲ್ ಬರ್ತೈತಿ ರೀ. ಮತ್ತು ಇಲ್ಲಿ ನಾವು ಏನೈತಿ ಲೋಕಲ್ ಮಾರ್ತೀವಿ ರೀ. ಮತ್ತು ಇದು ಭಾಳ ರುಚಿ ಇರ್ತೈತಿ. ಒಮ್ಮೆ ಹೋದ ಗಿರಾಕಿ ಮತ್ತೊಮ್ಮೆ ಹುಡುಕ್ಯಾಡ್ಕೋತ ಬರ್ತೈತಿ. ಮತ್ತು ಭಾಳ ಸುವಾಸನೆ ಇರ್ತೈತಿ ರೀ. ಮತ್ತು ಸರ್, ಇದಕ್ಕೆ ಕೀಟಗಳು ಅಂದ್ರೆ ಇದು ಹಣ್ಣು ನೊಣದ ಬಾಧೆ ಬರ್ತೈತಿ ರೀ. ಮತ್ತು ಈ ಎಲಿ ತಿನ್ನು ಹುಳ ಬರ್ತೈತಿ ರೀ, ಕೀಡಿ ಬರ್ತೈತಿ. ಮತ್ತು ಇವತ್ತು ರೋಗಕ್ಕೆ ಏನೈತಿ ನಾವು ಬೇವಿನ ಎಣ್ಣೆ ಇದೆ ಇದನ್ನ ಹೊಡೆದ ಕಂಟ್ರೋಲ್ ಮಾಡ್ಕೋತೀವಿ. ಮತ್ತು ಅದಕ್ಕೂ ಏನೈತಿ ಮಿಗಿಲಾಗಿ ಏನೈತಿ ಸ್ವಲ್ಪ ಕೆಮಿಕಲ್ಗೂ ಮೊರೆ ಹೋಗಬೇಕಾಕೈತಿ, ಅನಿವಾರ್ಯ ಆಕೈತಿ. ಆದರೂ ಸಾಧ್ಯ ಆದಷ್ಟು ನಾವು ಜ ಮತ್ತು ಈ ಜೈವಿಕ ಪೀಡೆನಾಶಕಗಳನ್ನ ಹೆಚ್ಚು ಉಪಯೋಗ ಮಾಡ್ಕೋತೀವಿ. ಮತ್ತು ಇದಕ್ಕೆ ರೋಗ ಅಂದ್ರೆ ಏನ ಇದು ಬರ್ತೈತಿ ರೀ, ಬೆಂಕಿ ರೋಗ, ಎಲಿ ಚುಕ್ಕಿ ರೋಗ ಬರ್ತೈತಿ. ಇವಕ್ಕೂ ತಾಮ್ರ ಕೊಡದ ಮಜ್ಜಿಗೆ ಹಾಕಿ ಸ್ಪ್ರೇ ಮಾಡ್ತೀವಿ. ಗೋಕೃಪಾಮೃತ, ಜೀವಾಮೃತ ಇದನ್ನು ಸ್ಪ್ರೇ ಮಾಡಿಕ್ಸಿಂದ ನಾವು ಕಂಟ್ರೋಲ್ ಮಾಡ್ಕೋತೀವಿ. ಮತ್ತು ಇದಕ್ಕೆ ಕೆಳಗೆ ಏನೈತಿ ಮೆಟ್ರೈಜಮ್ಮ ಮತ್ತು ವೇಸ್ಟ್ ಡಿಕಂಪೋಸಿಂಗ್ ಕಲ್ಚರ್ ಇದನ್ನು ಎಲ್ಲ ನಾವು ಡ್ರೆಂಚ್ ಕೊಡ್ತೀವಿ. ಮತ್ತು ಡ್ರಿಪ್ ಮಾಡಿದ್ವಿ, ಡ್ರಿಪ್ ಮುಖಾಂತರ ಕೊಡ್ತೀವಿ. ಇಳುವರಿ ಏನೈತಿ ಪೈಲಾದ ವರ್ಷ ಒಂಬತ್ನೂರು ಗಿಡಕ್ಕೆ ಒಂಬತ್ನೂರು ಗಿಡದಾಗ ಏನೈತಿ ಒಂದು ಎಂಟುನೂರ ಅಷ್ಟ ಕಾಯಾಗಿದ್ದು, ಒಂದು ಅಷ್ಟೇನು ಇಳುವರಿ ಭಾಳ ಬರಲಿಲ್ಲ ಅದು. ಎರಡನೇ ವರ್ಷ ಏನೈತಿ ಅದು ಇಳುವರಿ ಚಲೋ ಆತ್ರಿ. ಒಂದು ಗಿಡಕ್ಕೆ ಮಿನಿಮಮ್ ಒಂದು ಹತ್ತು ಕೆ ಜಿ ತನಕ ಕಾಯಿ ಹೊಂಟು. ಮತ್ತು ಇದು ಮೂರನೇ ವರ್ಷ ಐತಿ, ಇದು ಎಟ್ಟು ಆಕತಿ ಕಾದ್ ನೋಡ್ಬೇಕ್ರಿ ಇನ್ನು ಈ ಸಲ. ಇದೆಲ್ಲ ಫಸಲ್ ಚಲೋ ಐತಿ, ಹೂ ಚಲೋ ಬಿಟ್ಟೈತಿ. ಮತ್ತು ಇದಕ್ಕೆ ಹೂ ಉದುರು ಇವು ಬರ್ತಾವು. ಇದಕ್ಕೂ ಏನೈತಿ ಸ್ಪ್ರೇ ಮಾಡಬೇಕು. ಮತ್ತು ಜೀವಾಮೃತ ಇದನ್ನ ಮುಂದ ಗೋಪುರ ಕೃಪಾಮೃತ ಇದನ್ನು ಉಪಯೋಗ ಮಾಡ್ಕೋತೀವ್ರಿ ನಾವು. ಅದು ಬೇವಿನ ಎಣ್ಣೆ ಏನೈತಿ ಇನ್ನು ಹಣ್ಣು ಹುಳದ ಬಾಧೆ ಬರ್ತಾರ ಅದ್ ಮಾಡ್ತೀವಿ. ಮುಂದೆ ಇದಕ್ಕೆ ಟ್ರ್ಯಾಪ್ಸ್ ಕಟ್ತೀವ್ರಿ. ಈ ಹೂಜಿನ ಏನೈತಿ ಆ ಟ್ರ್ಯಾಪ್ಸ್ ಒಳಗ ಆ, ಬೀಳುವಂಗ ಏನೈತಿ ನಾವು ಒಂದು ಅವತ್ತನು ಅಳವಡಿಕೆ ಮಾಡ್ತೀವ್ರಿ.
ಸದಾಶಿವ ಭಂಗಿಯವ್ರಿಗೆ ಒಂದು ಧನ್ಯವಾದಗಳನ್ನ. ಇದೇ ರೀತಿ ಅವರು ಕೃಷಿಯಲ್ಲಿ ಇನ್ನು ಹೆಚ್ಚಿನ ಹೆಸರುಗಳನ್ನು ಮಾಡಲಿ, ಇನ್ನೂ ಅವರು ಹೊಸ ಹೊಸ ಸಂಶೋಧನೆ ಮಾಡಲಿ ಅಂತೇಳಿ ಅವರಲ್ಲಿ ಒಂದು ಧನ್ಯವಾದ ಹೇಳಿ. ಅವರು ಸರ್ ಇವತ್ತು ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಹ್ಞೂ ಸರ್.
ಈ ಮಾವು ಬೆಳೆದಿದ್ರಿ ತಾವು, ಲಿಂಬೆ ಬೆಳೆದಿದ್ರಿ, ಎಲಿ ಬೆಳೆದ್ ಬೆಳೆದಿರಲ್ಲ, ಎಲ್ಲ ಸಮಗ್ರ ಒಂದು ಕೃಷಿ ತಮ್ಮದು.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್.
ಹೊಸ ಕೃಷಿ ಮಾಡೋರು ಏನೋ ಒಂದು ಎರಡು ಸಲಹೆಗಳು ಇದು.
ಸರ್, ನಾವು ಒಂದ ಕಬ್ಬ ಆತು, ಮತ್ತೆ ಯಾವ ಭತ್ತ ಆತು, ಯಾವ್ದ ಒಂದ ಬೆಳೆ ಮಾಡ್ಲಾರ್ದ ನಾವು ಸಮಗ್ರ ಕೃಷಿ ಮಾಡಿದ್ವಿರ ಒಂದ ನಮ್ ಕೈ ಕೊಟ್ರು ಮತ್ತೊಂದ್ ನಮ್ಗ ಆ ಆಧಾರ ಸ್ತಂಭ ನಿಲ್ತೈತ್ರಿ. ಮತ್ತ ಸಮಗ್ರ ನಾವು ಊಟ ಮಾಡ್ಬೇಕಾರ ನಾವು ರೊಟ್ಟಿ ಅಟ ತಿನ್ನಂಗಿಲ್ಲ.
ಹ್ಮ್ ಹ್ಮ್
ನಾವು ಪಲ್ಯ ಬೇಕು, ಉಪ್ಪಿನಕಾಯಿ ಬೇಕು, ಮೊಸರು ಬೇಕು.
ಹ್ಮ್
ಹೆಂಗ ಆ ನಿಟ್ಟಿನ್ಯಾಗ ಏನೈತಿ, ನಮ್ ತೋಟ ಅಂದ್ರ ನಮ್ದು ಒಂದ ಎಕರೆ ಇರ್ಲಿ, ಒಂದ್ ನೂರ್ ಎಕರೆ ಇರ್ಲಿ, ನಾವು ಎಲ್ಲಾ ಸಮಗ್ರ ಕೃಷಿ ಮಾಡಬೇಕ್ರಿ.
ಹ್ಮ್
ಮಾಡ್ರನ ಮತ್ತ ಅನುಕೂಲ ಆಕತಿ. ಮತ್ತೆ ಅಟ್ಲೀಸ್ಟ್ ಎಲ್ಲಾ ನಮ್ಮ ಪ್ರದೇಶಕ್ಕೆ ಏನ್ ಬೆಳಿತಾವಲ್ಲ ಅಂತವರೇ ಯಾಕೊಲ್ದಾಕ ನಾವ್ ಬೆಳ್ಕೋಬೇಕಾಕತ್ರಿ. ಬೆಳ್ಕೊಂಡ್ರ ಸಮಗ್ರ ಕೃಷಿ ಮಾಡ್ರ ಒಂದ್ ರೈತರ ಬದುಕ ಸಾರ್ಥಕ ಆಕತ್ರಿ. ಈ ನಿಟ್ಟಿನ್ಯಾಗ ಏನೈತಿ, ನಾವೆಲ್ಲರೂ ಸಮಗ್ರ ಕೃಷಿ ಮಾಡೋಣ, ಹೆಚ್ಚ ಏನೈತಿ ಸಾವಯವಕ್ಕೆ ಒತ್ತು ಕೊಡೋಣ, ಮತ್ತ ಅನಿವಾರ್ಯದಲ್ಲಿ ಅಟ್ಟ ರಾಸಾಯನಿಕಕ್ಕೆ ಮೊರೆ ಹೋಗೋಣ ಅಂತಂದ ನನ್ನ ಅಭಿಪ್ರಾಯ ರೀ ಸರ್.
ಇಷ್ಟೊತ್ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟಂತ ನಮ್ಮ ಸದಾಶಿವ ಭಂಗಿ ಅವರಿಗೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್.